ನಂಗೆ ಬೆಳಗ್ಗೆ ಹೊತ್ತು ಬೇಗ ಎದ್ಬಿಟ್ರಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇರುತ್ತೆ. ಬೇರೆ ಟೈಮಲ್ಲಿ ಮಧ್ಯಾಹ್ನ ಗಂಟ ತಿನ್ನಲ್ಲ, ಅವಾಗೇನೂ ಆಗಲ್ಲ. ಅದಕ್ಕೆ ಸ್ವಲ್ಪ ಚಾಕೋಸ್ ತಿನ್ಕೊಳ್ಳೋಣ ಅಂತ ಹಾಲು ಬಿಸಿ ಮಾಡ್ಕೊಂಡು ಚಾಕೋಸು ಹಾಕ್ಕೋತಾ ಇದ್ದೀನಿ. ಇನ್ನೂ ಐದೂವರೆ ಟೈಮು, ಆಗಲೇ ತಿಂತಾಯಿದ್ದೀನಿ ಇವತ್ತು. ಬೇರೆ ಟೈಮಲ್ಲಿ ಎದ್ದೋಳು ಅಂದರೂ ಎದ್ದೋಳಲ್ಲ, ಜಪಾಯ ಅಂದರೂ ಎದ್ದೋಳಲ್ಲ. ಅದೇ ಭಾನುವಾರ ಬಂತು ಅಂದರೆ ಸಾಕು, ಅದೇನೋ ಬೇಗ ಎಚ್ಚರ ಆಗ್ಬಿಡುತ್ತೆ, ಬೇಗ ಎದ್ದಿರ್ತೀನಿ. ಆ್ಯಂಡ್ ಇವತ್ತು ಎದ್ದಿರೋದು ಅಂತಕ್ಕಂದ್ರೆ ವಾಸ್ಕಲ್ ನಿಲ್ಲಿಸ್ತಾ ಇದ್ದೀವಿ ಇವತ್ತು. ಸೊ ಏನಾದರೂ ಇದ್ದರೆ ಎಚ್ಚರ ಆಗ್ಬಿಡುತ್ತಲ್ಲ, ಅದಕ್ಕೆ ಅಷ್ಟೇ. ಎರಡೂವರೆಗೆ ಎದ್ದಿರೋದು ನಾನು. ನಂದೆಲ್ಲ ಇವಾಗ ಸ್ವಲ್ಪ ರೆಡಿಯಾಗಿದೆ ಸ್ನಾನ ಮಾಡಿಕೊಂಡು. ಎರಡೂವರೆಗೆ ಎಚ್ಚರ ಆಗೋಯ್ತು, ನಿದ್ದೆನೇ ಬರಲಿಲ್ಲ. ಅಂದರೆ ನಾನು ಏನಾದರೂ ನೈಟಲ್ಲಿ ಎಚ್ಚರ ಆಗಿಬಿಟ್ರೆ ಎರಡು ಅವರ್ ಮೂರು ಅವರ್ ನಿದ್ದೆನೇ ಬರಲ್ಲ ನನಗಂತೂ. ಚೆನ್ನಾಗಿದೆ. ಪಾಯ ಪೂಜೆ ಮಾಡೋದು, ವಾಸ್ಕಲ್ ನಿಲ್ಲಿಸೋದು, ಗೃಹ ಪ್ರವೇಶ ಎಲ್ಲದಕ್ಕೂ ಡೇಟ್ ಕೇಳಿಕೊಂಡು ಟೈಮ್ ಕೇಳ್ಕೊಂಡು ಅದೇ ಟೈಮಲ್ಲಿ ಮಾಡಬೇಕು. ಆ್ಯಂಡ್ ಯಾವುದೇ ಡೇಟ್ ಕೊಟ್ರು ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ಗಂಟೆ ಒಳಗಡೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಸೂರ್ಯ ಉದಯ ಆಗೋ ಟೈಮಲ್ಲಿ, ಸೊ ನಾವು ಅದೇ ರೀತಿ ರೈಸ್ ಆಗಲಿ ಅಂತ ಹೇಳಿ ಅವ್ರು ಆ ಟೈಮ್ ಹಾಕ್ಕೊಡ್ತಾರೆ, ಚೆನ್ನಾಗಿರುತ್ತೆ. ನಾನು ಈ ಪೂಜೆಗೆ ಏನೇನು ಐಟಮ್ಸ್ ತೊಗೊಂಡಿದ್ದೀನಿ ಅಂತ ಫಸ್ಟೇ ತೋರಿಸ್ಬಿಡ್ತೀನಿ, ಯಾಕಂದರೆ ಅಲ್ಲಿ ಹೋದ್ಮೇಲೆ ಗಡಿಬಿಡಿಲಿ ನಾನು ವೀಡಿಯೋ ಸರಿಯಾಗಿ ಮಾಡ್ಕೋತೀನೋ ಮಾಡ್ಕೊಳ್ಳಲ್ವೋ ಗೊತ್ತಿಲ್ಲ. ಅರ್ಶಿನ ಕುಂಕುಮ, ಗೆಜ್ಜೆ ಬತ್ತಿ, ಗಂಧದ ಕಡ್ಡಿ, ಕರ್ಪೂರ, ಎಲೆ ಅಡಿಕೆ, ಬಾಳೆಹಣ್ಣು ಬಾಳೆಹಣ್ಣಿದೆ ಇದರಲ್ಲಿ ಒಂದು ಫುಲ್ ಕವರ್ ತೊಗೊಂಡಿದ್ದೀನಿ. ಹೂವು, ಕಡಲೆಪುರಿ, ಸ್ವೀಟು, ಚೋಚೋ ತೊಗೊಂಡಿದ್ದೀನಿ, ಯಾಕಂದರೆ ಅಲ್ಲಿ ಬರೋರಿಗೆ ಕೊಡೋಕ್ಕೆ, ಅರ್ಶಿನ ಕುಂಕುಮ ಕೊಡೋಕ್ಕೆ. ಮೇಯ್ನಾಗಿ ನವಧಾನ್ಯ ಗಂಟು ಮಾಡ್ಕೋಬೇಕು, ಬಟ್ ವೈಟ್ ಬಟ್ಟೆ ಎಲ್ಲಿಲ್ಲ, ಅದರಿಂದ ಊರಿಗೆ ಹೋಗ್ಬಿಟ್ಟು ಮಾಡ್ಕೊತೀನಿ. ಆಮೇಲೆ ಇದು ಕೊಟ್ಟಿರೋದವರು, ಇದು ಜಸ್ಟ್ ಫಾರ್ಟಿ ರುಪೀಸ್ ತೊಗೊಂಡ್ರಷ್ಟೇನೆ, ಪಂಚಲೋಹ ನವರತ್ನ ಅಂತ ಹೇಳ್ಬಿಟ್ಟು. ಬಟ್ ಇದು ಶಾಸ್ತ್ರಕ್ಕೆ ಹಾಕೋಕ್ಕಷ್ಟೇನೆ. ಆದರೆ ನಮಗೆ ಸ್ವಾಮಿಗಳು ಏನು ಹೇಳಿದ್ದು ಅಂದರೆ, ಕೆಳಗಡೆ ಗ್ಯಾಪ್ ಬಿಟ್ಬಿಟ್ಟು ಸೊ ಈ ಥರ ಕ್ಲ್ಯಾಂಪ್ ಹಾಕ್ತಾರೆ, ಈ ಥರ ಕ್ಲ್ಯಾಂಪ್ ಹಾಕ್ತಾರೆ ಫಸ್ಟು ವಾಸ್ಕಲ್ಗೆ. ವಾಸ್ಕಲ್ಲು ವಾಸ್ಕಲ್ ಹಿಂಗೆ ನಿಲ್ಲಿಸಿದಾಗ ಕೆಳಗಡೆ ಕೆಳಗಡೆ ಒಂದಿಷ್ಟು ತುಂಬ ಗ್ಯಾಪ್ ಬಿಟ್ಬಿಟ್ಟು ಮಾಡಿ ಅಂತ ಹೇಳಿದ್ದಾರೆ. ಯಾಕಂದರೆ ಈ ಇವಾಗ ಈ ಚಿನ್ನ ಬೆಳ್ಳಿ ಇದನ್ನು ಹಾಕಿದ್ರೆ ಎಲ್ಲ ಚಪ್ಪಲಿ ಕಲ್ಲಲ್ಲಿ ತುಳಿತಾರೆ ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ಮಾಡ್ಕೊಳ್ಳಿ, ಎಲ್ಲ ಫಿನಿಶ್ ಆದಮೇಲೆ ಅದು ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ.
ಮನೆಯಲ್ಲಿರುತ್ತಲ್ಲ ಚಿನ್ನದ ಪೀಸ್ ಏನಾದರೂ ಇದ್ದರೆ, ಸ್ವಲ್ಪ ಮುರಿದೋಗಿರೋದು ಆ ಥರ ಏನಾದರೂ ಇದ್ದರೆ ನಮ್ಮ ಮನೆಯಲ್ಲೇ ಇರೋವಂಥದ್ದು ಮೆಟಲ್ ಹಾಕೊಬೋದು. ಅದನ್ನ ಲಾಸ್ಟಲ್ಲಿ ಹಾಕೋಣ ಅಂತ ಇದು ಶಾಸ್ತ್ರಕ್ಕಿರಲಿ ಅಂತ ತೊಗೊಂಡೆ, ಏನೋ ಹಾಕದೇ ಇರೋ ಹೆಂಗೆ ಪೂಜೆ ಮಾಡೋದು ಅಂದ್ಬಿಟ್ಟು. ನೋಡಿ, ನಾನು ರೆಡಿ ಆಗಿದ್ದೀನಿ. ಇವರು ಎರಡು ಪ್ಯಾಂಟ್ ಹಾಕೊಂಡು ಇವಾಗ ಮೂರನೇ ಪ್ಯಾಂಟ್ ಹುಡುಕ್ತವ್ರೆ. ಶರ್ಟ್ ಏನಿಲ್ಲ ಅಂದರೆ ಇವಾಗ ಮೂರ್ನಾಲ್ಕು ಶರ್ಟ್ ಹಾಕೋತಾರೆ, ಟ್ರಯಲ್ ಮಾಡ್ತಾರೆ. ಈ ಆ ಮಾಲ್ಗಳಿಗೆ ಹೋದಾಗ ಅವರು ಡ್ರೆಸ್ ಟ್ರಯಲ್ ಮಾಡ್ತಾರಲ್ಲ ಹಂಗೆ. ಅದಕ್ಕೇ ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ, ಹೋಗಿ ಆಚೆ ಕಡೆ ನಿಂತ್ಕೊಬಿಡ್ತೀನಿ, ಅವಾಗಾದರೂ ಬರ್ತಾರೆ ಬೇಗ. ಇಲ್ಲಾಂದರೆ ಗ್ಯಾರಂಟಿ ಇವ್ರು ಬರೋದಿಲ್ಲ, ನಂಗೆ ಗೊತ್ತು. ನಾನು ಇಲ್ಲೇ ಇದ್ದಷ್ಟು ಡ್ರೆಸ್ ಹಾಕೊಂಡು ರೆಡಿ ಆಗಿಬಿಟ್ಟು ಟಾಟಾ ಬಾಯ್ ಬಾಯ್ ಚಿನ್ನು. ಮೇಸ್ತ್ರಿ ಅಂಕಲ್ ಬೆಳಗ್ಗೆ ಅಷ್ಟೊತ್ತಿಗೆ ಆರು ಗಂಟೆಗೆ ಬಂದು ಎಲ್ಲ ರೆಡಿ ಮಾಡ್ತಾಯಿದ್ರು. ಕೆಳಗಡೆ ಸಿಮೆಂಟ್ ಹಾಕ್ಬಿಟ್ಟು ಸ್ವಲ್ಪ ಅದ್ರ ಮೇಲೆ ನಿಲ್ಸೋಕ್ಕೆ ಅಂತ ಅವ್ರು ರೆಡಿ ಮಾಡ್ಕೊತಾಯಿದ್ರು. ಇದೇ ನಮ್ಮ ವಾಸ್ಕಲ್ಲು. ನಾನು ಇದನ್ನ ಬಿಡದಿಯಿಂದ ತೊಗೊಬಂದಿದ್ದು. ಅಂದರೆ ಬೈರಮಂಗಲ ಕ್ರಾಸಿಂದ ಬೆಂಗಳೂರಿಗೆ ಹೋಗೋ ರೋಡಲ್ಲಿ ಕೈಲಾಶ್ ಟಿಂಬರ್ಸ್ ಅಂತ ಇದೆ, ಅಲ್ಲಿ ತೊಗೊಂಡು ಬಂದಿದ್ದು. ನಾನು ವೀಡಿಯೋ ಹಾಕ್ತೀನಿ ಶಾರ್ಟ್ಸಲ್ಲಿ. ಈ ರೀತಿ ಅವರು ಕ್ಲ್ಯಾಂಪ್ ಹೊಡೆದು ರೆಡಿ ಮಾಡಿದ್ದಾರೆ. ಸೊ ಅದನ್ನು ಇವಾಗ ನಿಲ್ಲಿಸ್ತಾ ಇದ್ದಾರೆ. ಏನಂತ ಅಂದರೆ ಇವಾಗೇ ಯಾಕೆ ನಿಲ್ಲಿಸ್ತಾ ಇದ್ದೀವಿ, ಕೆಲವರು ಗೋಡೆ ಎಲ್ಲ ಕಟ್ಬಿಡ್ತಾರೆ, ಗ್ಯಾಪ್ ಬಿಟ್ಬಿಟ್ಟು ಆಮೇಲೆ ನಿಲ್ಸ್ಕೊತಾರೆ. ಆದರೆ ನಾವು ಯಾಕೆ ಇವಾಗೇ ನಿಲ್ಲಿಸ್ತಾ ಇದ್ದೀವಿ ಅಂತಂದರೆ, ಗೋಡೆ ಕಟ್ಟಾದ್ಮೇಲೆ ಇದನ್ನು ನಿಲ್ಸೋಕೆ ಹೋದಾಗ ಗೋಡೆನ ಸ್ವಲ್ಪ ಹೊಡಿತಾರೆ, ಅಂದರೆ ಅದು ಸೆಟ್ ಮಾಡೋದಕ್ಕೆ ಅವಾಗ ಗೋಡೆ ಲೂಸ್ ಆಗುತ್ತೆ ಅಂತ ಮೇಸ್ತ್ರಿ ಸಜೆಷನ್ ಕೊಟ್ಟಿದ್ದು. ಅದರಿಂದ ಅವರೇ ಹಾಗೆ ಹೇಳಾದ್ಮೇಲೆ ಇನ್ನು ಯಾಕೆ ಸುಮ್ಮನೆ ರಿಸ್ಕ್ ತೊಗೊಳ್ಳೋದು ಅಂತ ಹೇಳಿ ಫಸ್ಟೇ ಮಾಡಿಸ್ತಾ ಇದ್ದೀವಿ. ಇದರಲ್ಲಿ ನನಗೆ ಡಬ್ಲ್ಯೂ ಪಿ ಸಿ ಮಾಡಿಸ್ಬೇಕು ಅಂತ ತುಂಬ ಇಷ್ಟ ಇತ್ತು. ಕಿಟಕಿಗೆಲ್ಲ ಅಲ್ಯೂಮಿನಿಯಂ ಸ್ಲೈಡಿಂಗ್ ಹಾಕ್ಸ್ಕೋಬೇಕು ಅಂದ್ಕೊಂಡಿದ್ದೆ, ಅಂದರೆ ಸ್ವಲ್ಪ ಅದು ವುಡ್ಗಿಂತ ಕಮ್ಮಿ ಆಗುತ್ತೆ ಅಂತ ಹೇಳಿ. ಆದರೆ ನಮ್ಮ Ravi ಅವರ ಮಾವನ ಮಗ ಸೂರ್ಯಣ್ಣ ಅಂತ ಇದ್ದಾರೆ, ಅವ್ರವ್ರ ಮನೆಗೆಲ್ಲ ಇಲ್ಲಿ ಮಾಡಿಸಿದ್ರು ಕೈಲಾಶ್ ಟಿಂಬರ್ ಅಂತ ಬೈರಮಂಗಲ ಕ್ರಾಸ್ ಹತ್ರ. ಸೊ ಅಲ್ಲಿ ಇಲ್ಲೆಲ್ಲ ಕಡೆ ವಿಚಾರಿಸಿದ್ರು ಅಲ್ಲಿ ಸ್ವಲ್ಪ ರೇಟ್ ಕಮ್ಮಿ ಅನಿಸ್ತಿತ್ತು, ಅಂದರೆ ಅವ್ರು ಹೋಲ್ಸೇಲ್ ಫ್ಯಾಕ್ಟ್ರಿ ಟೈಪ್ ಇರೋದ್ರಿಂದ. ಸೊ ಅಲ್ಲೋಗಿ ಮಾಡಿಸ್ಕೊಂಡು ಬಂದ್ವಿ. ಎಲ್ಲನೂ ಎಲ್ಲನೂ ವುಡ್ಡಲ್ಲೇ ಮಾಡಿಸ್ಬಿಟ್ವಿ ಒಂದೇ ಸಲ. ನಾವು ಯೂಸ್ ಮಾಡಿರೋದು ಬೇವು. ಯಾವುದೇ ವುಡ್ಡಲ್ಲಿ ಮಾಡಿಸಿದ್ರೂ ಹುಳ ತಿನ್ನುತ್ತೆ.
ನಾನು ಹತ್ತೀನಿ, ನೀನು ಬಪ್ಪ.
ಸೊ ನೀವು ಮಾಡಿಸಾದ್ಮೇಲೆ ಅವ್ರಿಗೆ ಪೇಂಟ್ ಹೊಡಿಬಾರ್ದು ಅಂತ ಹೇಳಬೇಕು, ಯಾಕಂದರೆ ಅವ್ರು ಯಾವುದೋ ವುಡ್ ಯೂಸ್ ಮಾಡಿರ್ತಾರೆ. ನೀವೇ ಹೋಗಿ ನೋಡಿ ಆಮೇಲೆ ಅದಕ್ಕೆ ಪಟ್ಟಿ ಮತ್ತು ಪ್ರೈಮರ್ ಮಾಡಿಸ್ಕೊಬೇಕು. ಅದು ಸ್ವಲ್ಪ ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ. ಆದರೆ ಅದು ಮಾಡಿಸೋದ್ರಿಂದ ನಾವು ಕ್ಯೂರಿಂಗ್ ಮಾಡಿದಾಗ ಅದು ನೀರು ಉಣ್ಯೋದಿಲ್ಲ. ಸೊ ಆ ರೀಸನ್ಗೆ ಪಟ್ಟಿ ಪ್ರೈಮರ್ ಕಂಪಲ್ಸರಿ ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು.
ಈ ಕಲ್ಲು ಜೋಡಿಸ್ ಮಡಗ್ಬಿಡ್ತೀರಣ್ಣ ಅವಕ್ಕೆ ಆ ಕಡೆ ಈ ಕಡೆ ಮೂಲೆಗೆ, ಇಲ್ಲ ಹಿಂಗೆ ಬಿಟ್ಬಿಡ್ತೀರಾ? ಹಾಂ,
ಡಬ್ಲ್ಯೂ ಪಿ ಸಿ ಅಂದರೆ water proof, fire proof, but ಅದು ಜಾಸ್ತಿ ಬಾತ್ರೂಮ್ಸ್ಗೆ ಯೂಸ್ ಮಾಡ್ತಾ ಇದ್ದಿದ್ದು ಫಸ್ಟೆಲ್ಲ, ಅಂದರೆ ನೀರು ಎಷ್ಟೇ ಬಿದ್ದರೂ ಏನೂ ಹಾಳಾಗೋದಿಲ್ಲ ಅಂತ.
ಅಲ್ಲ ಕೇಳಿದೆ, ಒಬ್ಬೊಬ್ರು ಹಂಗೆ ಹಿಂಗೆ
ಬಟ್ ಇವಾಗ ವಾಸ್ಕಲ್ಗೆ, ಕಿಟಕಿಗಳಿಗೆ, ಡೋರ್ಗೆ ಎಲ್ಲದಕ್ಕೂ ಡಬ್ಲ್ಯೂ ಪಿ ಸಿ ಬಂದಿದೆ.
ಇಟ್ಕೋಬೇಕಲ್ಲ ಅದಕ್ಕೆ.
ಆದರೆ ಇದು ನಮ್ಮ ವಾಸ್ಕಲ್ ಇಂಚು ಬಂದು ಆರು ಕಾಲು ಇಂಚು ಮೇಲೆ ಬಂದಾಗ ಜ ದಪ್ಪ ಬರುತ್ತೆ ಅಂತ ಹೇಳಿ ಡಬ್ಲ್ಯೂ ಪಿ ಸಿನ ಡ್ರಾಪ್ ಮಾಡಿದ್ವಿ ನಾವು.
ಗಾಳಿ ಗೀಳಿ ಬರ್ತದ.
ಅಲ್ಯೂಮಿನಿಯಂ ಸ್ಲೈಡಿಂಗ್ ಕಿಟಕಿಗಳನ್ನೂ ಬಿಟ್ಬಿಟ್ಟೆ, ಯಾಕಂದರೆ ಅದು ಒಂದು ಒಂದು ಸ್ವಲ್ಪ ವರ್ಷ ಆದಮೇಲೆ ಬೀಡಿಂಗ್ ಲೂಸ್ ಆದರೆ ಸೌಂಡ್ ಬರುತ್ತೆ, ಹಗಲಲ್ಲೇನೋ ಗೊತ್ತಾಗಲ್ಲ, ನೈಟಲ್ಲಿ ಸೌಂಡ್ ಬರುತ್ತೆ ಅಂತ ನಮ್ಮ ಇವರು ಸೂರ್ಯಣ್ಣ ಹೇಳ್ತಾಯಿದ್ರು.
ಹತ್ತು ಬಾ ನಿನ್ ಮ್ಯಾಕೆ.
ಸೊ ಅದರಿಂದ ಅದನ್ನು ಬಿಟ್ಬಿಟ್ವಿ. ಕಟ್ಟೋದು ಕಟ್ತಾ ಮನೇನ ಹೋಗ್ಲಿ ವುಡ್ಡಲ್ಲೇ ಕಟ್ಕೊಳ್ಳೋಣ
ಏ ಸರಿಯಾಗಿ ಹಾಕೋಬೇಕು.
ನೀರು
ಈ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ವುಡ್ಡು ಕಾಸ್ಟ್ಲಿ ಆಗುತ್ತೆ. ಡಬ್ಲ್ಯೂ ಪಿ ಸಿ ಸ್ವಲ್ಪ ಕಮ್ಮಿ, ಸ್ಲೈಡಿಂಗ್ ಹೋದರೆ ಇನ್ನೂ ಕಮ್ಮಿ ಇರುತ್ತೆ.
ಈ ಕಡೆ ಲಾಸ್ಟ್ ಲಾಸ್ಟ್
ಬಟ್ ನಾವು ವುಡ್ಡೇ ಸೆಲೆಕ್ಟ್ ಮಾಡ್ಕೊಂಡ್ವಿ. ಇನ್ನು ಟೀಕ್ ವುಡ್ಗೆಲ್ಲ ಹೋದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ. ನಮ್ಮದು ಮೇನ್ ಡೋರ್ ಮಾತ್ರ ಟೀಕ್ ವುಡ್ ಬರುತ್ತೆ, ಅದೊಂದು ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ.
ನೀರೇನು ಜಾಸ್ತಿ ಹಾಕ್ಬೇಡ ಎಲ್ಲದಕ್ಕೂ ನೀನು ಬರೀ ಇದಾಕು.
ರಿಮೈನಿಂಗ್ ಈ ರೀತಿ ಎಲ್ಲ ಪೂಜೆ ರೆಡಿ ಮಾಡ್ಕೊಂಡ್ವಿ.
ನೀರು ಹಾಕ್ತಾರೆ ತೊಟ್ಟಿಗ್ತದೆ.
ಎಲ್ಲ ವಾಶ್ ಮಾಡಿ ಅರ್ಶಿನ ಕುಂಕುಮ ಇಟ್ಕೊಂಡು ಮಾಮೂಲಿ ಪೂಜೆ ಥರನೇ ಮಾಡೋದು. ನಾನು ಸ್ಟಾರ್ಟಿಂಗು ಶಾರ್ಟ್ಸ್ ವೀಡಿಯೋಸ್ ಮಾಡಬೇಕಾದ್ರೆ ಯಾಕೆ ಈ ರೀತಿ ಮಾಡ್ತಾ ಇದೆಯಾ, ದೃಷ್ಟಿ ಆಗುತ್ತೆ ಅಂತ ಹೇಳ್ತಿದ್ರು ಕೆಲವರು. ನಾನು ಅದನ್ನ ನಂಬೋದಿಲ್ಲ. ಆ್ಯಂಡ್ ನಾನು ಬ್ಯುಸಿ ಇದ್ದಿದ್ರಿಂದ ನಾನು ಮಾಡಿಸ್ತಾ ಇರಲಿಲ್ಲ ವೀಡಿಯೋಸ್ನ. ನಾನು ಏನಕ್ಕೆ ವೀಡಿಯೋಸ್ ಮಾಡ್ತಾ ಇದ್ದೀನಿ ಅಂತಂದರೆ ಬೇರೆಯವ್ರಿಗೆ ಹೆಲ್ಪ್ ಆಗಲಿ ಅಂತ. ಇವಾಗ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗೆ ಮನೆ ಕಟ್ಟೋದು ಅಂದರೆ ಒಂದು ದೊಡ್ಡ ಕನಸೇ ಆಗಿರುತ್ತೆ. ಸೊ ಅದರಿಂದ ಏನಾದರೂ ಒಂದು ಕೆಲವೊಂದು ವಿಷಯಗಳಾದರೂ ಹೆಲ್ಪ್ ಆಗ್ಬೋದೇನೋ ಅಂತ ಅಷ್ಟೇ ವೀಡಿಯೋಸ್ ಮಾಡೋದು. ನಾವು ಮನೆ ಕಟ್ತಾ ಇದ್ದೀವಿ ಅಂತ ತೋರಿಸ್ಕೊಳ್ಳೋದಕ್ಕಲ್ಲ. ಆ್ಯಂಡ್ ನಾವು ದೊಡ್ಡ ಅರಮನೆ ಏನು ಕಟ್ತಾ ಇಲ್ಲ, ಸಣ್ಣ ಚಿಕ್ಕ ಮನೆ ಕಟ್ಕೊತಾ ಇರೋದು. ಅದರಿಂದ ದೃಷ್ಟಿ ಅಷ್ಟೊಂದು ಏನಾಗೋದಿಲ್ಲ ಅನ್ಕೊತೀನಿ. ನಮ್ಮ ಕಡೆ ಈ ರೀತಿನೇ ಪೂಜೆ ಮಾಡೋದು. ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿ ಪೂಜೆ ಮಾಡ್ತಾರೆ ಅನಿಸುತ್ತೆ. ನಿಮ್ಮ ಕಡೆ ಯಾವ ರೀತಿ ಪೂಜೆ ವಿಧಾನಗಳಿರುತ್ತೆ ಅದನ್ನ ಕೇಳಿ ತಿಳ್ಕೊಂಡು ಮಾಡಿ.
ಹಾಂ,
home doors ಎಲ್ಲ ನೆಕ್ಸ್ಟ್ ನಿಲ್ಲಿಸ್ತಾರೆ ನಾಳೆ. ಇವತ್ತು ಬರೀ ಮೇಯ್ನ್ ವಾಸ್ಕಲ್ಗೆ ನಿಲ್ಲಿಸ್ಬಿಟ್ಟು ಅದಕ್ಕೆ ಮಾತ್ರ ಪೂಜೆ ಮಾಡಿದ್ದು. ಆ್ಯಂಡ್ ಈ ಪೂಜೆ ಹೇಗೆ ಮಾಡೋದು ಅಂತ ನಾನು ಒಂದು ಸ್ವಲ್ಪ ಕೇಳಿ ತಿಳ್ಕೊಂಡೆ. ನನಗೇನೇ ಗೊತ್ತಿದ್ರೂ ಕೂಡ ನಾನು ಸ್ವಲ್ಪ ಕೇಳ್ತಾ ಇರ್ತೀನಿ. ಅಂದರೆ ತಿಳ್ಕೊಬೇಕು ಅನ್ನೋ ಒಂದು ಕುತೂಹಲ ನಮ್ಮಲ್ಲಿ ಇರಬೇಕು ಫಸ್ಟು. ಮಾಮೂಲಿ ಪೂಜೆನೇ, ಬಟ್ ಅದ್ರ ಜೊತೆ ನವಧಾನ್ಯ ಗಂಟು ಮಾತ್ರ ಆ್ಯಡ್ ಆಗುತ್ತೆ. ಫಸ್ಟ್ ಸ್ಟಾರ್ಟಿಂಗ್ ಪಾಯ ಪೂಜೆ ಮಾಡಿದಾಗೂ ಆ್ಯಡ್ ಆಗುತ್ತೆ, ಇವಾಗಲೂ ಅಷ್ಟೇ. ಇವಾಗೇನಿದ್ರು ಒಂದೇ ಒಂದು, ಅವಾಗ ಅಂದರೆ ತುಂಬಾ ಬೇಕಾಗುತ್ತೆ ಪಾಯ ಪೂಜೆ ಮಾಡ್ಕೋಬೇಕಾದ್ರೆ. ಏನಕ್ಕೆ ಅಂದರೆ ಆ ರೀತಿ ನಮ್ಮಲ್ಲಿ ಮನೆಯಲ್ಲೂ ಕೂಡ ದವಸ ಧಾನ್ಯ ತುಂಬಿ ಇರಲಿ ಅಂತ ಹೇಳಿ ಆ ಥರ ಗಂಟು ಕಟ್ತಾರೆ ಅಂತ ಹೇಳಿದ್ರು.
ಬೇರೆ ಬೇರೆ. ಹ್ಞೂ,
ಮತ್ತು ಇನ್ನೊಂದು ವಿಷಯ ಏನಂತ ಅಂದರೆ, ನಾವು ವಾಸ್ಕಲ್ನ ಎಲ್ಲಿಡಬೇಕು ಅಂತಂದರೆ ನಮ್ಮ ಸೈಟ್ ಅಗಲ ಏನಿರುತ್ತೆ ಅದನ್ನು ಒಂಬತ್ತು ಸಲ ಭಾಗಿಸಬೇಕು.
ಸ್ವಲ್ಪ ಎಲ್ಲ ಹಾಕಿ.
ಅದರಲ್ಲಿ ಮೂರನೇ ಭಾಗದಿಂದ ಅಥವಾ ನಾಲ್ಕನೇ ಭಾಗದಿಂದ ಇಡಬೇಕು.
ಹ್ಞೂ, ಕೂಡ
ಯಾಕೆ ಅಂತ ಅಂದರೆ ಒಂದನೇ ಭಾಗದಲ್ಲಿ ಇಟ್ಟಾಗ ಅಲ್ಲಿ ವಾಸ್ತುಪುರುಷನ ತಲೆ ಇರೋದ್ರಿಂದ ನಾವು ಅಲ್ಲಿ ಓಡಾಡೋದ್ರಿಂದ ಟೆನ್ಷನ್ಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಆದರೆ ಆಲ್ಮೋಸ್ಟ್ ಎಲ್ಲರ ಮನೇಲೂ ಕೂಡ ಕಾರ್ನರಲ್ಲೇ ಬಾಗಿಲಿರುತ್ತೆ, ಸ್ಪೇಸ್ ಸಿಗುತ್ತೆ ಅಂತ ಹೇಳಿ ನಾವು ಕೂಡ ಅದಕ್ಕೆ ಹೋದ್ವಿ. ಒಂದೊಂದು ಸಲ ಎಷ್ಟೇ ವಾಸ್ತು ಟಿಪ್ಸ್ ಇದ್ರೂ ಎಲ್ಲನೂ ಫಾಲೋ ಮಾಡೋಕ್ಕಾಗಲ್ಲ.
ಹ್ಞೂ, ಈ ಕಡೆ ಇಡಮ್ಮ.
ನಾವು ಮೇಸ್ತ್ರಿನ ಕೂಡ ಚೇಂಜ್ ಮಾಡಿದ್ವಿ. ಅವರು ಪಿಲ್ಲರ್ ಬಾಕ್ಸ್ ಹಾಕಿ ತೊಟ್ಟಿ ಕಟ್ಟಿ ಇನ್ನೂ ಪ್ಲಾಸ್ಟಿಂಗ್ ಮಾಡಿರಲಿಲ್ಲ, ಆವಾಗಲೇ ಅವ್ರನ್ನ ಡ್ರಾಪ್ ಮಾಡಿದ್ವಿ. ಅಂದರೆ ನನಗೆ ಕೆಲವು ವ್ಯಕ್ತಿಗಳ ಜೊತೆ ಏನೂ ಸರಿ ಬರಲಿಲ್ಲ ಅಂತ ಅಂದರೆ ನಾವು ಅಲ್ಲೇ ಅವ್ರನ್ನ ಅವಾಯ್ಡ್ ಮಾಡ್ತೀವಿ, ಅವ್ರನ್ನ ಅಲ್ಲೇ ಡಿಲೀಟ್ ಮಾಡಿರ್ತೀವಿ.
ಸ್ವಲ್ಪ ಈ ಕಡೆ ಆ ಕಡೆ.
ಸೊ ಬೇರೆ ಮೇಸ್ತ್ರಿ ಬಂದರು, ಪಾಸಿಟಿವ್ ಇದ್ದಾರೆ, ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಖುಷಿನೂ ಆಗಿದೆ. ಸೊ ಇದು ರೈಟ್ಸ್ ಇರುತ್ತೆ ಎಲ್ಲರಿಗೂ, ಅಡ್ಜಸ್ಟ್ ಆಗುವಂಥ ಕಾಲ ಹೋಯಿತು. ಸೊ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಅದನ್ನಲ್ಲೇ ಹೇಳ್ಬಿಡಿ, ಅಲ್ಲೇ ಡ್ರಾಪ್ ಮಾಡಿ. ಈ ರೀತಿ ಸಿಂಪಲ್ಲಾಗಿ ನಾವೇ ಮನೆಯವರೆಲ್ಲ ಸೇರಿಕೊಂಡು ಪೂಜೆ ಮಾಡ್ಕೊಂಡ್ವಿ. ಕೆಲವರು ಪಾಯ ಪೂಜೆಗೂ ಪುರೋಹಿತ್ರನ್ನ ಕರೆಸ್ತಾರೆ, ವಾಸ್ತು ಪೂಜೆಗೂ ಕರೆಸ್ತಾರೆ, ಎಲ್ಲದಕ್ಕೂ ಪುರೋಹಿತ್ರನ್ನ ಕರ್ಸ್ಕೊತಾರೆ. ದೊಡ್ಡ ದೊಡ್ಡವ್ರು ಮಾಡ್ಕೊತಾರೆ. ಬಟ್ ನಾವು ಸಿಂಪಲ್ಲಾಗಿ ಮಾಡೋರು ಈ ರೀತಿ ನಾವೇ ಪೂಜೆ ಮಾಡ್ಕೊಬೋದು. ನಾವೇ ಒಂದು ಒಳ್ಳೆ ಮನಸ್ಸಿಂದ ಮಾಡಿಕೊಂಡ್ರೆ ಸರಿ ಹೋಗುತ್ತೆ.
ಪೂಜೆ ಎಲ್ಲ ಆಯಿತು, ತಿಂಡಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇರೋದು ನಾಲ್ಕು ಜನ, ನಾಲ್ಕು ಜನಕ್ಕೆ ಉಪ್ಪಿಟ್ಟು ಮಾಡಬೇಕಲ್ವ? ಆದರೆ ನಾಲ್ಕು ಜನಕ್ಕಲ್ಲ, ಐದು ಜನಕ್ಕೆ ಮಾಡ್ತಾಯಿದ್ದೀನಿ. ಐದನೇವ್ರು ಯಾರು ಅಂದರೆ ಇವರು. ಸಿವಿ ಈ ಕಡೆ ನೋಡು ಸ್ವಲ್ಪ. ಹಾಂ, ನೀನೇ ಗೊತ್ತಾಯ್ತಲ್ಲ. ನಮ್ಮ ಸಿ ಬಿಗೆ ಉಪ್ಪಿಟ್ಟು ಅಂದರೆ ಫೇವ್ರೇಟು, ಅದಕ್ಕೆ ಅವ್ರಿಗೂ ಸೇರಿಸಿ ಮಾಡ್ತಾಯಿದ್ದೀನಿ.
ಬೇಕಾದ್ರೆ ಈ ಪಟ್ನ ಸಿಕ್ಕರು ಇದರಲ್ಲಿ ಆಟ ಕೂಡ ಆಟ ಆಡ್ಕೊಂಡು ಇಟ್ಕೊಂಡಿರ್ತೇವೆ ಹಂಗೆ ಹೀಗೆ ಕುಮಾರಿಗಳು ಮಾಡೋದು.
ಅವ್ರ ಮಕ್ಕಳು ಕತೆ ಇದು. ಹಾಂ, ಉಪ್ಪಿಟ್ಟು ಬೇಕಾ ಶಿಬಿ? ಉಪ್ಪಿಟ್ಟು ಬೇಕಾ? ಹಾಂ, ಉಪ್ಪಿಟ್ಟು ತಿಂತೀಯಾ?
ಹೆಂಗಾಡ್ತಾವ ನೋಡ್ದಾ?
ನೋಡಿ ಹೆಂಗೆ ತಿಂತೈತೆ ನೋಡಿ, ಗಬ ಗಬ ಅಂತ. ಇವೆರಡು ನೋಡಿ ಹೆಂಗಾಡ್ತಾವೆ. ಏನು ನೋಡ್ತಾ ಇರೋದು? ಇವತ್ತಿನ ದಿನ ಹೀಗಿತ್ತು. ಇದೇ ನನ್ನ ಡೇ ವ್ಲಾಗ್. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all. ಮಸ್ತಿ ಕುಸ್ತಿ.